ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರದಲ್ಲಿ ಕಾಂಗ್ರೆಸ್ ಕಿಸಾನ್ ಖೇತ್ ಜಿಲ್ಲಾ ಮಟ್ಟದ ಮುಖಂಡರ ಸಭೆ. ಪಕ್ಷವು ಯಾರಿಗೆ ಟಿಕೆಟ್ ನೀಡಿದರೂ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸುತ್ತೇವೆ, ಕಾಂಗ್ರೆಸ್ ಕಿಸಾನ್ ಖೇತ್ ಘಟಕದ ಒಮ್ಮತದ ತೀರ್ಮಾನ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷದ ಹೈಕಮಾಂಡ್ ಯಾರನ್ನೇ ನೇಮಕ ಮಾಡಿದರೂ ಪಕ್ಷದ ಅಭ್ಯರ್ಥಿಗೆ ಗೆಲುವಿಗೆ ಸಂಪೂರ್ಣ ಕೆಲಸ ಮಾಡಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲುವಂತೆ ಕೆಲಸವನ್ನು ಮಾಡುತ್ತೇವೆ ಎಂದು ಕಾಂಗ್ರೆಸ್ ಪಕ್ಷದ ಕಿಸಾನ್ ಖೇತ್ ರಾಜ್ಯ ಉಪಾಧ್ಯಕ್ಷ ಬುಸ್ನಹಳ್ಳಿ ಆಂಜನಪ್ಪನವರು ತಿಳಿಸಿದರು. ಕೋಲಾರ ನಗರದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಗುರುವಾರ ಜಿಲ್ಲಾ ಮಟ್ಟದ ಕಾಂಗ್ರೆಸ್ ಕಿಸಾನ್ ಕಾರ್ಯಕರ್ತರ ಸಭೆ ನಡೆಸಿದ ನಂತರ ತಮ್ಮನ್ನು ಭೇಟಿ ಮಾಡಿದ ಪಂಚ್ ಟಿವಿ ತಂಡದೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುಭಾಷ್ ಗೌಡ ಮತ್ತು ಕಿಸಾನ್ ಖೇತ್ ಸುಗಟೂರು ವಿಶ್ವನಾಥ್ ಮತ್ತಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಾಸು, ಮುಳುಬಾಗಿಲು ತಾಲೂಕು ಕಿಸಾನ್ ಖೇತ್ ಮುಖಂಡರಾದ ಸದಾಶಿವಗೌಡ, ಕೋಲಾರ ತಾಲೂಕು ಅಧ್ಯಕ್ಷ ತೊರ್ದೆವಂಡಳಿ ನಾಗರಾಜ್, ಉಪಾಧ್ಯಕ್ಷ ನಂಜುಂಡಗೌಡ, ಕೃಷ್ಣಪ್ಪ, ಮುಖಂಡರಾದ ಶಿವಾರೆಡ್ಡಿ, ನಂಜುಂಡಗೌಡ, ಚಲಪತಿ, ಗೋಪಾಲಕೃಷ್ಣ, ಗೋಪಾಲಪ್ಪ, ಕೃಷ್ಣಾರೆಡ್ಡಿ, ತಮ್ಮಣ್ಣ, ಹೊಗರೆ ಚಲಪತಿ ಮುಂತಾದ ಪ್ರಮುಖ ಮುಖಂಡರು ಹಾಜರಿದ್ದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಹೇಳಿ ಈ ಪ್ರಪ್ರಥಮ ಮೀಟಿಂಗ್ ಕರೆದಿದ್ದೀವಿ. ಈಗ ಪ್ರಧಾನ ಕಾರ್ಯದರ್ಶಿಯಾದ ನಾವು ಸುಭಾಷ್ ಗೌಡರು ಮಾತಾಡ್ತಾರೆ.
ನಮ್ಮ ಈ ಜಿಲ್ಲೆಯ ಎಲ್ಲ ಬ್ಲಾಕ್ ಅಧ್ಯಕ್ಷರ ಮುಖಾಂತರ ನಾವೆಲ್ಲ ಒಗ್ಗಟ್ಟಿನಿಂದ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ಅದು ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡಲಿ, ನಾವೆಲ್ಲ ಒಗ್ಗಟ್ಟಿನಿಂದ ನಮ್ಮ ನೆಚ್ಚಿನ ನಾಯಕರಾದಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಕೆ ಎಚ್ ಮುನಿಯಪ್ಪನವರ ಕೈ ಬಲಪಡಿಸಿ ಬಿ ಫಾರ್ಮ್ ಯಾರಿಗಾನ ಕೊಡಲಿ ಹೈಕಮಾಂಡು, ಒಗ್ಗಟ್ಟಿನಿಂದ ನಾವು ಆರು ತಾಲೂಕುಗಳಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಜವಾಬ್ದಾರಿ ಕೊಡಬೇಕಂತ ಹೇಳಿ ಮೀಟಿಂಗಲ್ಲಿ ಮಾತಾಡಿದ್ದೀವಿ. ಮುಂದಿನ ವಾರ ಎಲ್ಲ ನಾವು ಮೀಟಿಂಗ್ ಕರೆದು ಒಂದೊಂದು ತಾಲೂಕು ಹತ್ತತ್ತು ಜನ ಹಂಗೆ ಒಬ್ಬರು ಜವಾಬ್ದಾರಿ ಆಗ್ತಾಯಿದ್ವಿ. ಕಿಸಾನ್ ಸೆಲ್ಲಿಂದ ಹೋದ ಅಸೆಂಬ್ಲಿ ಎಲೆಕ್ಷನಲ್ಲಿ ಯಾವ ರೀತಿ ಓಟ್ಗಳು ಕೊಡಿಸ್ತೀವೋ ಅದಕ್ಕಿಂತ ಹೆಚ್ಚಿನ ಮತಗಳು ನಮ್ಮ ಕಿಸಾನ್ ಕಾಂಗ್ರೆಸ್ ರೈತರ ರೈತರಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವ ಯೋಜನೆಗಳನ್ನು ಜನರ ಮನೆ ಮನೆಗೂ ತಲುಪಿಸಿ ಹೆಚ್ಚಿನ ಸಂಖ್ಯೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿಸಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ.
ಗ್ಯಾರಂಟಿ.
ಇವತ್ತೇನು ಕಾರ್ಮಿಕರು, ಮಹಿಳೆಯರು ಮತ್ತು ರೈತ ವರ್ಗ ಎಲ್ಲ ಕಷ್ಟ ಜೀವಿಗಳ ಪರವಾದಂಥ ಸರ್ಕಾರನ ಇವತ್ತು ಕೊಟ್ಟಿರುವಂಥ ಯೋಜನೆಗಳು ಫಲಪ್ರದವಾಗಿದೆ. ಹೆಚ್ಚಾಗಿ ಮಹಿಳೆಯರಿಗೆ ಹೆಚ್ಚು ಆದ್ಯತೆಯನ್ನು ನೋಡಿರೋ ನೀಡಿರುವಂಥ ನಮ್ಮ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಂದು ಗ್ರಾಮಕ್ಕೂ ಪ್ರತಿಯೊಂದು ಮನೆಗೂ ತಲುಪಿಸುವಂಥ ಜವಾಬ್ದಾರಿಯನ್ನು ನಮ್ಮ ಕಿಸಾನ್ ಘಟಕ ವತಿಯಿಂದ ತಗೋಬೇಕು ಅಂತೇಳಿ ರಾಜ್ಯ ಸಮಿತಿಯಿಂದ ಆದೇಶ ಆಗಿರೋದ್ರಿಂದ ಈ ಒಂದು ಚರ್ಚೆಯನ್ನು ಪಾಲ್ಗೊಂಡು ಎಲ್ಲ ತಾಲೂಕಿನ ಪ್ರತಿನಿಧಿಗಳು ಭಾಗವಹಿಸಿದ್ದಾರೆ. ಹಾಗೆಯೇ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ಮುಂದಿನ ಸಭೆಯಲ್ಲಿ ಕರೆದು ಎಲ್ಲ ತಾಲೂಕು ಘಟಕಗಳಿಗೆ ಜವಾಬ್ದಾರಿ ಕೊಡಬೇಕು ಅಂತ ಆದೇಶ ಇರೋದ್ರಿಂದ ನಮ್ಮ ಈ ಒಂದು ಸಭೆಯನ್ನು ನಾವು ಕರೆದಿದ್ದೀವಿ. ಹಾಗೆಯೇ ನಮ್ಮ ಕಿಸಾನ್ ಸೆಲ್ ಹೆಚ್ಚಿನ ಜವಾಬ್ದಾರಿ ತಗೊಂಡು ಯಾರಿಗೆ ನಮ್ಮ ಹೈಕಮಾಂಡ್ ಸೂಚಿಸಿದರೆ ಅವರ ಪರವಾಗಿ ಕೆಲಸ ಮಾಡೋದಕ್ಕೆ ಎಲ್ಲರೂ ಕಟ್ಟುಬದ್ಧವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ.
ಮನೆ ಮನೆಗೆ ಹೋಗಿ ಆರು ಗ್ಯಾರಂಟಿ ಯೋಜನೆಗಳ ತಲುಪಿಸಿ ಹೆಚ್ಚಿನ ಮತಗಳಿಂದ ನಮ್ಮದು ಎಂ ಪಿ ಸೀಟ್ ಗೆಲ್ಸ್ಕೊಳ್ತೀವಿ ಅಂತ ಇದ್ರ ಮುಖಾಂತರ ಮನವಿ ಇದು ಮಾಡ್ಕೊತಾ ಇದ್ದೀವಿ.
ಎಲ್ಲಿ ನಮ್ಮ ಇಪ್ಪತ್ತೆಂಟು ಜಿಲ್ಲೆಗಳೇನಿದೆಯೋ ಕರ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗೂ ಅನುಮೋದನೆ ಕೊಟ್ಟಿದ್ದಾರೆ. ಆಯಾ ಜಿಲ್ಲೆಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಆ ಕಮಿಟಿಯವರು ಏನಿದ್ದಾರೆ ಎಲ್ಲರೂ ಪ್ರತಿಯೊಂದು ಜಿಲ್ಲೆಯಲ್ಲೂ ಮೀಟಿಂಗ್ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಏನೇ ನಾವು ಏನು ಆಶ್ವಾಸನೆ ಕೊಟ್ಟಿದ್ದೀವಿ ಈ ರಾಜ್ಯದಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಪ್ರತಿ ಮನೆಗೂ ಬೂತ್ ವೈಸ್ನಿಂದ ಪ್ರತಿ ಮನುಷ್ಯನಿಗೂ ತಿ ತಲುಪಬೇಕು ಅಂತ ನೀವು ಮಾತಾಡಿ ಹೋಗಿ, ನೀವು ಮನೆ ಮನೆಗೆ ಹೋಗಿ ತಿಲ್ ತಲುಪಿಸಿ ಅವ್ರ ಕಿವಿಗೆ ಹಾಕಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸ್ಬೇಕು ಅಂತ ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದಿನ ಕಾಂಗ್ರೆಸ್ ಬಹಳ ಮತ ಮತಗಳಿಂದ ಗೆಲ್ಲಿಸ್ಬೇಕು ಅಂತ, ಯಾರಿಗೇ ಅವ್ರಿಗೆಲ್ಲರೂ ಒಮ್ಮತವಾಗಿ ಮಾಡಬೇಕು ಅಂತ ಎಲ್ಲ ತೀರ್ಮಾನ ಆಗಿದೆ. ಈಗ ಎಲ್ಲರೂ ಅಧ್ಯಕ್ಷರು ಹೇಳಿದ್ದಾರೆ, ಈಗ ಆ ಥರ ನಡ್ಕೊಂಡು ಹೋಗ್ಬೇಕು ಅಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ವಿ.